ಏಯ್ ಎದ್ಬಾ, ಸ್ನಾನ ಮಾಡುವಂತೆ. ಸಿಹಿ ಓಡ್ಬಾ ಓಡ್ಬಾ ಓಡ್ಬಾ. ಕಳ್ಳಿ ಸ್ನಾನ.
ನಾವು ಏನಾದ್ರು ಮಾಡುವಾಗ ಅರ್ಜೆಂಟ್ ಆಗ್ಬಿಡುತ್ತೆ.
ಆಯ್
ಅವಾಗ್ಲಿಂದ ಕರೆದಾಗ ಅರ್ಜೆಂಟ್ ಆಗ್ಲಿಲ್ಲ.
ಸಿಹಿ ಸ್ನಾನ ಮಾಡಿಸ್ರೆ ಅಂತ ಬಂದು ಇಲ್ಲಿ ಮಲಗಿದ್ಯಾ? ಇದು ಇದು ಓಡ್ಬಾ ಓಡ್ಬಾ, ಸ್ನಾನ ಮಾಡ್ಬಾ. ಸಿಹಿ ಬಾ, ಓಡ್ಬಾ ಓಡ್ಬಾ.
ಕಡಬು ಇಟ್ಟಿದ್ದಯ್ಯನ್ನಿ.
ಆ ಬಾತ್ರೂಮಲ್ಲಿ ಇನ್ನೊಂದು ಚೇರ್ ಎತ್ಕೊಬರಕ್ಕೆ ಹೇಳು.
ಅಕ್ಕ ಸ್ನಾನ ಮಾಡಿಸ್ತಾಳೆ, ಹೋಗು ಬಂಗಾರ.
ನೋಡು, ಶಾಂಪ್ ಹಾಕಿದ್ದೆ.
ಹ್ಞೂ
ಹಾಂ, ಅಲ್ಲೇ ಎತ್ಕೊಬನ್ನಿ.
ಬಚ್ಚಿ ಬಾ ಬಚ್ಚಿ. ಇವಾಗ ಬರೋ ತಕ್ಕ.
ತಿನ್ಕೊಬಿಡು ಚಿನ್ನಮ್ಮ.
ಏ ಬರ್ರೋ ಬೇಗ,
ಅವಳು ಬರೋದು ಬೇಡವಾ?
ನೀನೇ ಬಾ.
ನಿಂಗೆ ಮಾಡಿಸ್ತಾಳಂತ ಹೋಗು. ಹೊಟ್ಟೆ ಬಿಚ್ಚೋ
ಹೊರಟ್ ಬರ್ಲು.
ಹೊಟ್ಟೆ ಬಿಚ್ಚೋ. ಹೋಗಿ ಕುತ್ಕೋ ಅಲ್ಲಿಗೆ. ಏ ಶಾಂಪು ಹಾಕಿ.
ಕೊಡು ಶಾಂಪು.
ಅವಳು ಬಿಸ್ಕೆಟ್ ತಿಂತವಳೆ ಸ್ನಾನ ಮಾಡೋ ಇದರಲ್ಲಿ.
ಕರ್ಕೊ ಬಾ ಮಮ್ಮಿ.
ನೀರೇ ಬಿಸ್ಕೆಟ್ ತಿಂತೈತೆ, ಹೊಟ್ಟೆ ಹಶ್ವಾಗೈತೆ ಅನ್ಸುತ್ತೆ.
ನೀನು ತಿನ್ನು.
ಹ್ಞೂ ಬಾ ಬಂಗಾರಿ, ಆಮೇಲೆ ಸ್ನಾ ಆಮೇಲೆ ತಿನ್ನಂತೆ ಸ್ನಾನ ಆದಮೇಲೆ ಬಾ. ಏ ಬಟ್ಟೆ ಬಿಚ್ಚ ಅವಳ್ದು. ಖಾಲಿ ಮಗಳೇ, ಅಲ್ಲ ನೋಡಿ ನಿನ್ನ ನೋಡ್ತಾವಳೆ.
ಅನು, ಅವಳು ಮುಗ್ದಿದ ತಕ್ಷಣ ನಾ ಸ್ನಾನ ನಾನೇ ಮಾಡೋದು.
ಹ್ಮ್, ನೀನೇ ಮಾಡ್ಕೋ.
ಹ್ಞೂ.
ಹ್ಞೂ ಬಿಚ್ಚಿ ಬೇಕಾ? ಸ್ನಾನ ಮಾಡ್ಕೊಬಿಡು ಬಾ, ಸ್ನಾನ ಮಾಡು ಬಾ. ಓಡ್ಬಾ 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 ಓಡಲೇ.
ಭಾಗ್ಯ, ಬಟ್ಟೆ.
ಸುಡ್ತೈತೇನೋ ಕಣೋ,
ಇಲ್ಲ ಇಲ್ಲ,
ಹಚ್ಚು ಬಿಟ್ಟ. ಬೆಲ್ಟ್ ಬಿಚ್ಚು.
ಏನೋ ಸುಡ್ತಾ ಇಲ್ಲ.
ಇದು ಸುಡ್ತಾಯ್ತಾ ಇದು?
ನನ್ನ ಬಟ್ಟೆ ಎಲ್ಲ ನೆನೆಸ್ಬೇಡ ನೀನು.
ಒಂದು, ಎರಡು, ಮೂರು, ಮೂರು.
ಕಾಲು ಚಿನ್ನವ, ಏ ಇಲ್ಲಿ ಸಿಹಿ, ಏಯ್ ಏಯ್ ಕಳ್ಳಿ, ಎಲ್ಕೋತಿದ್ಯಾ ಚಿನ್ನಮ್ಮ? ಎಲ್ಕೋತಿದ್ಯಾ?
ನಿನ್ನಂತೆ ಅವನು ಗೆಳೆಯ.
ಹಿಂಗೆ ಗಣೇಶನ್ ಕೂರ್ಸೋಯ್ತು ಬಿಟ್ಟೋಯ್ತು.
ಹ್ಞೂ ಕೂರಿಸ್ಬಿಟ್ಟೆ ಬಿಟ್ಬಿಟ್ಟೆ.
ಗಣೇಶ ಗೌರಿ ಕಣೋ ಇದು, ಗಣೇಶ ಅಲ್ಲ. ನಡುಗ್ತಾವಳೆ. ಶಾಂಪ್ ತಗೋಬ.
ಏಯ್ ಏಯ್ ಏಯ್,
ಅವ್ಳ ತಲೆ ಮೇಲೆ ಹಾಕ್ತೀನಿ ಅದನ್ನೇ ಮುತ್ಕೊಂಡು.
ಅಯ್ಯೋ ಅಯ್ಯೋ,
ಗೌರಿ ಕರಗ ಗಂಟೆ ಎತ್ತಂಗಿಲ್ಲ
ಗೌರಿ ಕರಗ್ತಾಳೆ ಅವಳು, ಕೊಳೆ ಎಲ್ಲ ಇದೆಯಲ್ಲ.
ಸರಿ ಒಳಗೆ ಕೊಂತು ನಿಮ್ಮ ಕಾಟ ಬೇಡ ನನಗೆ ಅಂತ,
ಕರ್ರೆ ಈ ಕಡೆ
ನೋಡು. ಇಲ್ಲಿ ಗಂಟ ಚಿಕ್ಕ,
ಟಾರ್ಚರ್ ಅಷ್ಟೊಂದು
ಕರ್ಕೊಬಾರ.
ಇಲ್ಲಿ ಗಂಟ ಚಿಕ್ಕ, ಇಲ್ಲಿಂದ ದಪ್ಪ.
ಕೊಡ್ತೀರಾ ಅಂತ.
ಉಯ್ ಸುಡ್ತೈತೆ
ಏ ಅಷ್ಟು ಸುಡೋದಿರ್ಬಾರ್ದ.
ಬ
ಮಾ, ಇಲ್ಲಿ ನೋಡ್ ಮಾ.
ಏಯ್ ತಣ್ಣಗೆ ಮಾಡು ಒಂಚೂರು.
ಸರಿ, ಇನ್ನೇನು ತಣ್ಣೀರೇ ಒಯ್ತೀನಿ ಬಿಡು.
ಹ್ಞೂ ನಿಲ್ಸಪ್ಪ.
ನಾನು ಚಕ್ಲಂ ಬಕ್ಲಂ ಹಾಕೊಂಡು ಕುತ್ಕೊಂತೀನಿ.
ಏಯ್
ಏ ಹಿಡ್ಕೊಳ್ಳ ಬಿಗಿಯಾಗಿ ಅವಳನ್ನ. ನೀನ್ ವಿಡಿಯೋ. ನಿನ್ನಂತೆ ಅವನು ಗೆಳೆಯ.
ನಾನು ತಂದಿಲ್ಲ ತಾನೇ ಒಂದು ಮೊಟ್ಟೆ ತಂದಿಲ್ವಾ? ತಂದಿಲ್ಲ.
ಅಂಡರ್ವೇರ್ ತಂದಿಲ್ಲ.
ನಿಜ
ನಂದೇ ನಂಗೆ ತರ ಕಷ್ಟ. ನೀನು
ನಿಜ ನಿಜ ತಂದಿಲ್ವಾ? ಹಾ, ಮತ್ತೆ ಕುತ್ಕೊಬಿಟ್ಟೆ.
ಕೂತ್ಕೋ, ನೀನು ಇಸ್ಕೊಳವ.
ಏನೋ ಗಾಯ ಆಗೈತೆ.
ಹಿಂಗೆ ನಿಲ್ಸು, ಮುಂದೆ ಉಜ್ತೀನಿ ಹೊಟ್ಟೆ ಹತ್ರ. ಏ ಕಣ್ಣೊಳಗೆ ಹಾಕ್ಬಿಟ್ಯಾ?
ಸಿಹಿ
I ಸಾಯಿ.
ಸಿಹಿ.
ಉಜ್ಜೋದು ನಾನೇ, ಇಟ್ಕೊಳ್ಳೋದು ನಾನೇ, ನೀನ್ ಎಂತಕ್ ಬಂದಿದ್ಯಾ ಮತ್ತೆ?
ತೊಡೆ
ಏಯ್ ನೀನು ಹಿಡ್ಕೊಳ್ಳ, ಅವಳು ಉಜ್ಜುತ್ತಾಳೆ.
ಏಯ್ ನೆಕ್ಕ ಬಿಡ್ವಿ.
ಉಯ್ಯಿ ತೊಡೆ.
ಸಿಹಿ
ಚಿಕನ್ ತೊಡೆಗಿಂತ ಇದೇ ತೊಡೆ ದಪ್ಪ ಐತೆ.
ಇನ್ನು ಈ ಈ ತೊಡೆ ಇನ್ನೂ ಈ ತೊಡೆ ಇನ್ನೂ ದಪ್ಪ ಐತೆ ನೋಡು
ಏ ಹಿಡ್ಕೊಳ್ಳೋ, ಅವಳ ಕೈ ಶಾಂಪು ನೆಕ್ತವಳೆ.
ಹಾಂ,
ರೋಹಿ, ಈ ತೊಡೆ ಇನ್ನೂ ದಪ್ಪ ಐತೆ. ಇದನ್ನ ನಾನು ಕುಯ್ಕೊಂಡು ತಿನ್ಕೊಂಡ್ಬಿಡ್ತೀನಿ.
ಸಿ ಥೂ, ಅವಳು ಮೈಯೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ತರ ಆಯ್ತೈತೆ. ಒಟ್ನಲ್ಲಿ ಸ್ಕಿನ್ ಅಲರ್ಜಿ ಆಯ್ತೈತೆ. ಸಿ ಕೊಡ್ತಾ ಇರ್ರಿ ಹಿಂಗೆ. ಪಾರ್ವತಮ್ಮಂಗೆ ಫಸ್ಟ್ ಹೇಳು. ಹ್ಞೂ ಅವಳಿಗೆ ಏನೋ ಒಂದು ಮಾಡ್ತೀರ.
ಅವಳು ನೋಡ ಚೇರ್ ಮೇಲೆ ಕೂತವಳಲ್ಲಿ.
ಆ ಮಗುಗೆ ಸ್ನಾನ ಮಾಡ್ಸೋಕೆ ಎಷ್ಟು ಅವತಾರ ಆಡ್ತೀರಾ?
ನೀನ್ ಮಾಡು ಮಾಡು
ಅವನು ಹಿಡ್ಕೋ, ನಾನು ನಾನು ಒಬ್ಳೆ ಮಾಡಿಸ್ತೀನಿ.
ನಾನೊಬ್ಳೆ ಮಾಡಿಸ್ತೀನಲ್ಲ ಅವಾಗ.
ಅವನು ಬಿಚ್ಕೊಂಡು ಕುತ್ಕೊಬಿಟ್ಟ.
ನಡುಗ್ತವಳೆ. ಓ ಚಿಕ್ಕ ಚುಕ್ಕು ಚುಕ್ಕು
ಅದಕ್ಕೂ
ಇವ್ರ ಕಡೆ ಹಿಂಗೆ ಮಾತಾಡೋದು ಕೊರಿಯಾ ಕಡೆ.
ಕೊರಿಯನ್ಗೆ ಹೋಗ್ಬಿಡು, ಅಲ್ಲೇ ಯಾರನ್ನ ಹುಡುಗಿನ ಲೈನ್ ನೋಡ್ಕೊಂಡು ಸೆಟ್ ಸೆಟ್ಲಾಗ್ಬಿಡು.
ಅನ್ಕೊಂಡು ಅವ್ರ ಕಡೆ ಗಿಫ್ಟ್ ಎಲ್ಲ B M W, Audi car, iPhone ಅಂತದೇ ಕೊಡೋದು. ಅವಳು ಯಾರೋ ಕೊಟ್ಟವಳೆ ಅವ್ರ ಫ್ರೆಂಡ್ಗೆ. ಏಯ್, ಅವಳು ಹಿಡ್ಕೊ.
ಡಿಂಪಲ್ ಬರುತ್ತೆ.
ಅವಳು ಅಲ್ಲ, ಅವಳು ಹೇಳಕ್ ಬರ್ದೆ ನಗ ಬಂದ್ಬಿಡ್ತು.
ತೋ.
ಚಿಕ್ಕ ಬಾ ಚಿಕ್ಕ ಬಾ
ಅಲ್ಲಿ ನೋಡು, ಇವಳು ನನ್ನೇ ಹಿಡ್ಕೊಂಡವಳೆ.
ಬಾಬು ಚಿಕ್ಕ ಚಿಕ್ಕ.
ಅವಳು ಅಲ್ಲಿ ರೆಸ್ಟ್ ತಗೋ. ಆ ಇದಕ್ಕೆ.